ಅದೇ ರೀತಿ ಮಾರ್ಗದಾಗ ಇವತ್ತು ಬಿಜಾಪುರ ಈ ಅಲ್ಮೇಲ್ ಕಾರ್ಖಾನೆ ಇರ್ಬೋದು, ಮತ್ತು ಕೆ ಪಿ ಆರ್ ಕಾರ್ಖಾನೆ ಇರ್ಬೋದು, ಅಲ್ಲಿ ಕೂಡ ಪ್ರತಿಭಟನೆ ಐತಿ. ಇವತ್ತು ಅಲ್ಲಿ ಕೂಡ ಸಾಕಷ್ಟು ಜನ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿಗೆಲ್ಲ ಭಾಗವಹಿಸತ್ತಾರ, ನಾವೆಲ್ಲ ಭಾಗವಹಿಸತ್ತು. ಇವತ್ತು ನಾನು ಬರುತ್ನಾಗ ಶುಗರ್ ಕಮಿಷನರ್ಗೆ ಮಾತಾಡ್ಕೊಂಡು ಬಂದು ತಕ್ಷಣ ಅದನ್ನು ಕ್ಲಿಯರ್ ಮಾಡ್ರಿ, ಇದು ಸರಿ ಆಗುದಿಲ್ಲ.
ಅಲ್ಲ, ಇಲ್ಲಿದೇನು ಸಮಸ್ಯೆ? ಈಗ ಜಮಖಂಡಿ ಶುಗರ್ಸ್ದಾಗಲಿ, ಆಲ್ಮೇಲ್ ಶುಗರ್ಸ್ ಏನು ಸಮಸ್ಯೆ ನಿಮಗೆ?
ಇವರು ಭಾಳ ನಮ್ದು ರಿಕವರಿ ಕಡಿಮೆ ಐತಿ, ನೈನ್ ಪಾಯಿಂಟ್ ಫೈವ್ ಐತಿ ಅನ್ನುವಂಥದ್ದು ಅವ್ರು ಹೇಳತ್ತಾರ. ಅದ ಇರಲಿ, ನಾವು ನಮ್ಮ ವಿಚಾರ ಏನ, ಐದಾರು ವರ್ಷದಿಂದ ತಾವೇನು ಹತ್ತು ರೂಪಾಯಿ ಹೆಚ್ಚು ಕೊಟ್ಟಿಲ್ಲ. ನೀವು ಲಾಭ ಈಗೇನು ಎಪ್ಪತ್ತೈದು ರೂಪಾಯಿ ಬಹು ನಿಮ್ದೇನು ಉತ್ಪಾದನೆ ಬರ್ತಾವ ಅದ್ರೊಳಗೆ ಹೆಚ್ಚು ಕೊಟ್ಟಿಲ್ಲ. ಈ ಸಲ ಒಂದು ಸಲ ಕೊಡೋದು ರೈತರಿಗೆ ಏನು ತಪ್ಪಾಗೋದೈತಿ? ರೈತರು ಸಂಕಷ್ಟದಾಗ ಅದಾರು, ಗೊಬ್ಬರ ಡೀಸೆಲ ಎಲ್ಲ ಕೂಡ ಜಾಸ್ತಿ ಆಗೈತಿ. ತಾವೇನು ಸರ್ಕಾರದ ಆದೇಶ ಐತಿ, ಆದೇಶ ಪ್ರಕಾರ ಕೊಡಬೇಕು. ಇಲ್ಲಿ ಕೂಡ ನಮ್ಮದು ಮೂರು ಸಾವಿರದ ಮುನ್ನೂರು ಕೊಡಬೇಕು ಅನ್ನುವಂಥ ಬೇಡಿಕೆ ಐತಿ.
ಅದರ ಸಲುವಾಗಿನೇ ಹೋರಾಟ.
ಹಾಂ, ಅದ್ರ ಸಲುವಾಗಿ ಇವತ್ತು ಆ ಹೋರಾಟ ಐತಿ, ಆ ಹೋರಾಟಕ್ಕೆ ಭಾಗವಹಿಸತ್ತೀವಿ. ದಯವಿಟ್ಟು ಎಲ್ಲ ಹೋರಾಟಗಾರರಲ್ಲಿ, ನಾಡಿನ ಜನತೆ, ನನ್ನ ಎಲ್ಲ ಹೋರಾಟಗಾರರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ, ತಾವೆಲ್ಲ ಶಾಂತಿಯುತದಿಂದ ಹೋರಾಟ ಮಾಡ್ರಿ. ಯಾವ ಕೂಡ ಅನಾಹುತ ಘಟನೆಗಳನ್ನ ನಡಲಿಕ್ಕೆ ಇವತ್ತು ನಾವು ಕೂಡ ಕರ್ನಾಟಕ ರೈತ ರಾಜ್ಯ ರೈತ ಸಂಘ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಯಾಕಂದ್ರೆ ಇದು ಏನಾಕೈತಪ್ಪ ಅಂತಂದ್ರೆ ಹಾಳು ಹಾಳು ನಾವಾಗತ್ತು. ಈಗ ಟ್ರ್ಯಾಕ್ಟರ ಮತ್ತು ಗಾಡಿ ಸುಡೋದು ನಮ್ಮೂ ಹಾಳಾದು, ಕಬ್ಬು ನಮ್ಮದು ಹಾಳಾತು. ಬೇಡ, ಯಾಕಾದ್ರೆ ಅವಶ್ಯಕತೆ ಇಲ್ಲ. ಬಿಲ್ ತೊಗೊಂಡು ಎಲ್ಲಿಗೋ ಕಾರ್ಖಾನೆ ಏನು ಕಿತ್ಕೊಂಡು ಹೋಗೋದಿಲ್ಲ. ಮತ್ತೆ ನಾಲ್ಕು ದಿವ್ಸ ಭೇಟಾಗಿ ಅವ್ರು ಮತ್ತೆ ಕಾರ್ಖಾನೆ ಅವ್ರು ರಿಪೇರಿ ಮಾಡಿ ಸುಧಾರಣೆ ಮಾಡ್ಕೊಳಕ್ಕೆ ಸಾಧ್ಯತೆ. ಅದಕ್ಕೆ.
ಈಗ ಹಳೆ ಬಾಕಿನೇ ಕೊಡ್ತಿಲ್ಲ ಇಂಥ.